ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಂದು ರಾಶಿಯವರ ಮನೋಕಾಮನೆಗಳನ್ನು ಹೇಗೆ ಈಡೇರಿಸ್ಕೊಳ್ಳೋದು, ಹಾಗೆ ಕಾಮತ್ರಿಕೋನಗಳು, ಪರಾಶರರು ಅಲ್ಲಿ ಕೊಟ್ಟಿರ್ತಕ್ಕಂಥ ಗುಟ್ಟೇನು, ಇವೆಲ್ಲ ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲಿ ಅಪ್ ಟು ನಾವು ಮೇಷರಾಶಿಯಿಂದ ಇಲ್ಲಿವರೆಗೂ ಕುಂಭರಾಶಿಯವರೆಗೆ ತಿಳಿಸಿದ್ದೇನೆ. ಇವತ್ತಿನ ಸಂಚಿಕೆಯನ್ನು ತಗೊಂಡಾಗ ಮೀನರಾಶಿ ಮೀನರಾಶಿ ಮನೋಕಾಮನೆಗಳು ಈಡೇರತಕ್ಕಂಥದ್ದು ಹೇಗೆ, ಯಾವ ಒಂದು ಪ್ಲ್ಯಾನೆಟ್ ಬಹಳ ಮುಖ್ಯವಾಗಿ ಇವರ ಮನೋಕಾಮನೆಗಳಿಗೆ ಪುಷ್ಟಿಯನ್ನು ಕೊಡುತ್ತೆ, ಇವೆಲ್ಲ ವಿಚಾರಗಳನ್ನು ಸಂಕ್ಷಿಪ್ತವಾಗಿ ನಾನು ತಿಳಿಸ್ತೇನೆ. ಬಟ್ ನೋಡಿ, ಇದೊಂದು ಜನರಲ್ ಆಗಿ ಆ ಒಂದು ಗ್ರಹದ ಒಂದು ತತ್ವವನ್ನು ನಾವು ಬೆಳೆಸ್ಕೊಂಡಾಗ ಯೂಶಲಿ ನಮಗೆ ಆ ಮನೋಕಾಮನೆಗಳು, ಮನೋಕಾಮನೆ ಮೀನ್ಸ್ ಏನು ಗೊತ್ತಾ, ಭಾಳ ಸರಳವಾಗಿರ್ತಕ್ಕಂಥ ವಿಧಾನ ನೋಡಿ. ಕಾಮತ್ರಿಕೋಣ ಪ್ರತಿಯೊಂದು ಒಂದು ವಿ ವಿಶೇಷವಾಗಿ ಜಾತಕಗಳನ್ನು ನೋಡಬೇಕಾದ್ರೆ ನಾವು ಕೇಂದ್ರ ತ್ರಿಕೋಣ, ಧರ್ಮ ತ್ರಿಕೋಣ, ಉಪಚಯ ಸ್ಥಾನ, ಆಪೋಕ್ಲೀಮ ಇವೆಲ್ಲವನ್ನು ನೋಡ್ತೀವಲ್ವಾ. ಹಾಗೆ ನಾವು ಯೂಶ್ವಲಿ ಕಾಮತ್ರಿಕೋಣಗಳು ಅಂತ ನೋಡ್ತೀವಿ. ಅರ್ಥಾತ್ ಮಾರಕದ ಮನೆ ಯೂಶ್ವಲಿ ಇವೆಲ್ಲ ನಾವು ನೋಡೋದು ಬಿಸ್ನೆಸ್, ವೈವಾಹಿಕ ಜೀವನ, ನಮ್ಮ ಮನೋಕಾಮನೆಗಳು. ನೋಡಿ, ಅದಕ್ಕೆ ನಮ್ಮ ಪರಾಶರ ಮುನಿಗಳು ತೋರಿಸ್ತಕ್ಕಂಥದ್ದು ಎರಡರ ಮನೆ. ಎರಡರ ಮನೆ ಅಂದ್ರೆ ಅರ್ಥ ಏನು? ಇದು ಮಾರಕ ಭಾವ. It's a very dangerous house also. ಹೇಗೆ ಮಾರಕ? ನಿಮ್ಗೆ ಹಣಕಾಸು ಬೇಕೇ ಬೇಕು. ಇವತ್ತಿನ ವಹಿವಾಟುಗಳು ಚೆನ್ನಾಗಿರಬೇಕು. ನಾನು ಕುಟುಂಬಕ್ಕೆ ಖರ್ಚು ಮಾಡ್ತಾ ಇದ್ದೀನಿ, ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಿರಬೇಕು. ಇದು ಇಲ್ಲ ಅಂದರೆ there is no use. ನಿಮ್ಮ ಕಾಮನೆಗಳನ್ನು ಹೇಗೆ ಈಡೇರಿಸ್ಕೊಳ್ತೀರಾ? ಯೋಚನೆ ಮಾಡಿ. ಇವತ್ತಿನ ಜಗತ್ತಿನಲ್ಲಿ ದುಡ್ಡು is more important. ದುಡ್ಡಿದ್ರೆ ದೊಡ್ಡಪ್ಪ ಅಷ್ಟೆಲ್ವಾ ಹೇಳಿರೋದು. ಹಾಗಾಗಿ ನಮ್ಮ ಪರಾಶರರು ಪ್ರತಿಯೊಂದನ್ನು ಸಹಿತವಾಗಿ ಕ್ಯಾಲ್ಕುಲೇಟಿವ್ ಆಗಿ ಮಾಡಿ ಯಾವ ರೀತಿಯಾಗಿ ಮಾರಕವಾಗ್ತದೆ ಕಾಮತ್ರಿಕೋಣಗಳು, ಕಾಮನೆಗಳು. ನಿಮ್ಮ ಕಾ ನಿಮಗೆ ಏನಾದರೂ ಕೊಂಡ್ಕೋಬೇಕು, ಮನೋಕಾಮನೆ, ನನ್ಗೆ ಒಳ್ಳೆ ಶರ್ಟ್ ಇದೆ, ಸಾವಿರ ಒಂದೂವರೆ ಸಾವಿರ ಇದೆ, ದುಡ್ಡಿದೆಯಾ, ಆ ಮನೋಕಾಮನೆ, ಇದು ಕಾಮನೆ ಅಲ್ವಾ? ಅಫ್ಕೋರ್ಸ್ ನಿಮ್ಗೆ ಒಂದು ಒಳ್ಳೆ ಊಟ ಬೇಕು, ಚೆನ್ನಾಗಿರಬೇಕು. ಏ ಒಂದು ಸಾವಿರ ರೂಪಾಯಿ ಆದರೂ ಪರವಾಗಿಲ್ಲ, ಫೈವ್ ಸ್ಟಾರ್ ಹೋಟೆಲ್ಗೆ ಹೋಗ್ತೇನೆ ನಾನು. ನಿಮ್ಮ ಮನೋಕಾಮನೆ ಈಡೇರಬೇಕು ಅಂದರೆ ಫೈನಾನ್ಸ್ is more important ಅಲ್ವಾ? Because of this, ಇದರಿಂದ ನಮ್ಮ ಪರಾಶರ ಮುನಿಗಳು ತೋರಿಸ್ಕೊಟ್ಟಿರ್ತಕ್ಕಂಥದ್ದು ಎರಡು ಏಳು ಹನ್ನೊಂದು. ಏಳರ ಸ್ಥಾನ ವ್ಯಾಪಾರದ ಸ್ಥಾನ, ಸಂಗಾತಿಯ ಸ್ಥಾನ, ಮದುವೆ ಸ್ಥಾನ, ಎದುರಾಳಿ, ಪಾರ್ಟ್ನರ್ಶಿಪ್, ಇವೆಲ್ಲ ವಿಚಾರಗಳನ್ನು ನೋಡ್ತೀವಿ. ಅದಕ್ಕೆ ಪುಷ್ಟಿಯನ್ನು ಕೊಡ್ತಕ್ಕಂಥದ್ದು ಏಕಾದಶ ಭಾವ, ಹನ್ನೊಂದರ ಸ್ಥಾನ. ಎರಡು ಏಳು ಹನ್ನೊಂದು ಕಾಮತ್ರಿಕೋಣೆಗಳು.
It's a very important. ಇವತ್ತಿನ ಜಗತ್ತಿನಲ್ಲಿ ನಾವೆಲ್ಲದರಲ್ಲಿ ನೋಡಿ ಇವಾಗ ಭಾಳಷ್ಟು ಈ ಈ ಆಸೆಗಳನ್ನು ಈಡೇರಿಸ್ಕೋಬೇಕಾದ್ರೆ ಹೀನ ಕೃತ್ಯಕ್ಕೆ ಇಳಿತಾ ಇದ್ದಾರೆ. This is the ಮಾರಕ ಮಾರಕ ಇದೇ ಆಗ್ತಾ ಇರೋದು ಜಗತ್ತಿನಲ್ಲಿ. ಹಾಗಾಗಿ ಮೀನರಾಶಿ ತತ್ವವನ್ನು ನೋಡಿ, ಗುರುತತ್ವ ಇವ್ರಿಗೆ ಭಾಳ ವೀಕ್ನೆಸ್ ಏನು, ವೀಕ್ನೆಸ್ಸನ್ನು ನೋಡಿ ಏನು ಮೀನರಾಶಿ ಲೇಸಿನೆಸ್ ತೋರಿಸ್ತದೆ. ಲೇಸಿನೆಸ್ ಅರ್ಥಾತ್ ಏನು? ಧಾರ್ಮಿಕವಾಗಿರ್ತಕ್ಕಂಥ ವಿಚಾರಗಳು ಜಾಸ್ತಿ ಇರುತ್ತೆ. ಬೆಳಗ್ಗೆ ಯಾರಿಗನ್ನ ಏನಾದರೂ ಸ್ನೇಹ ಸಹಾಯ ಮಾಡಿದ್ದೀವಿ ಅಂದರೆ ಅವ್ರಿಗೆ ಅಬ್ಬ ಇದೇ ಇರಲ್ಲ, ಪರಿವೇ ಇರೋದಿಲ್ಲ. ಸುಮ್ಮನೆ ಕೊಟ್ಟು ಅವ್ರಿಗೆ ಕೇಳ್ದಲೆ ಮತ್ತೊಂದು ಮಾಡ್ದಲೆ ಎಲ್ಲ ಅದನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಇವರ ಜಾತಕಕ್ಕೆ ತೋರಿಸ್ತದೆ. ಯಾರಿಗೇನೇ ಕೊಡಲಿ ಮತ್ತೊಂದು ಮಾಡಲಿ, ಮ್ಯಾಕ್ಸಿಮಮ್ ಇವ್ರಿಗೆ ಅದನ್ನು ಕೇಳ್ದಲೇ ಇರ್ತಕ್ಕಂಥದ್ದು ಮತ್ತೊಂದು ಮಾಡ್ದಲೇ ಇರ್ತಕ್ಕಂಥದ್ದು ತೋರಿಸ್ತದೆ. ಇವನ್ ಯಾರಾದರೂ ಸ್ನೇಹಿತರ ನಂಬಿಟ್ರೆ ಪೂರ್ತಿಯಾಗಿ ಅರ್ಪಣೆಯನ್ನು ಮಾಡ್ತಕ್ಕಂಥ ಮನೋಭಾವತೆ ಇರ್ತದೆ. ಅಲ್ಲಿ ವೈವಾಹಿಕ ಜೀವನ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥದ್ದು ತೋರಿಸ್ತದೆ. ನೋಡಿ, ಇವೆಲ್ಲ ವಿಚಾರಗಳನ್ನು ನಮ್ಮ ಕಾ ಋಷಿಮುನಿಗಳು ಅದಕ್ಕೋಸ್ಕರ ಕಾಮತ್ರಿಕೋಣಗಳು ಹೇಗೆ ಆ್ಯಕ್ಟಿವ್ ಮಾಡ್ಕೊಳ್ತಕ್ಕಂಥದ್ದು, ಯಾವ ಪ್ಲ್ಯಾನೆಟನ್ನು ನಾವು ಸಮೃದ್ಧಿಯನ್ನಾಗಿ ಮಾಡಿಕೊಂಡ್ರೆ ನಮ್ಮ ಬುದ್ಧಿಶಕ್ತಿಯಲ್ಲಿ ವಿಕಸನ ಬರ್ತಕ್ಕಂಥದ್ದು. ಗುರು ಜ್ಞಾನಕ್ಕೆ ಕಾರಕವಾದರೂ ಸಹಿತ ಬುದ್ಧಿಶಕ್ತಿ ಬಹಳ ಮುಖ್ಯ. ಇಲ್ಲಿ ಏನಾಗ್ತದೆ, ಅದಕ್ಕೋಸ್ಕರ ಬುಧ ನೀಚನಾಗಿದ್ದಾನೆ. ಅದೇ ಬುಧ ಸಪ್ತಮ ಸ್ಥಾನದಲ್ಲಿ ನೋಡ್ಕೊಳ್ಳಿ, ಉಚ್ಚ ಸ್ಥಾನವನ್ನು ತಗೊಳ್ತಾನೆ. ಬುಧನ ತತ್ವ ಏನು? ಬುದ್ಧಿಗೆ ಕಾರಕ. ಬುಧನ ಅಧಿದೇವತೆ ಯಾರು? ವಿಷ್ಣು. Just simple method. ಅಲ್ಲಿ ನೀಚ, ಎರಡರ ಸ್ಥಾನ ಕುಜನ ಆಡಳಿತ, ಏಳರ ಸ್ಥಾನ ಬುಧನ ಆಡಳಿತ, ಹನ್ನೊಂದರ ಸ್ಥಾನ ಶನಿ ಆಡಳಿತ. ಭಾಳ ಸಿಂಪಲ್, ಸಾರಿ ಭಾಳ ಸರಳವಾಗಿರ್ತಕ್ಕಂಥ ವಿಧಾನ. ನೀವು ಬುಧನನ್ನು ಆಕ್ಟಿವೇಟ್ ಮಾಡ್ಕೊಳ್ಳಿ. ಬುಧನನ್ನು ಆಕ್ಟಿವೇಟ್ ಮಾಡ್ಕೊಳ್ಳೋದು ಹೇಗೆ? ಡಿಫಾಲ್ಟ್ಸ್ ಭಾಳ ವಿಶೇಷವಾಗಿ ಕೊರಿಯಂಡರ್ ಜ್ಯೂಸ್ ಅಂದರೆ ಈ ಕೊತ್ತಂಬರಿ ಸೊಪ್ಪಿನ ರಸ ನಿಮ್ಮ ಬುದ್ಧಿ ವಿಕಸನವನ್ನು ತರುತ್ತೆ. ಸಿಂಪಲ್, ಸ್ವಾಭಾವಿಕವಾಗಿ ತಗೊಳ್ಳಿ. ಹಾಗೆ ವಿಷ್ಣುವಿನ ಸಾನ್ನಿಧ್ಯ, ವಿಷ್ಣು ಸಹಸ್ರನಾಮವನ್ನು ಪಠಣೆ ಮಾಡ್ತಕ್ಕಂಥದ್ದು, ವಿಷ್ಣುವಿಗೆ ತುಳಸಿಯನ್ನು ಕೊಡ್ತಕ್ಕಂಥದ್ದು, ತುಳಸಿ ವಾಟರ್ ಕುಡಿತಕ್ಕಂಥದ್ದು, ಇದು ನಿಮ್ಮ ಜ್ಞಾನವನ್ನು ಅಂದರೆ ಬುದ್ಧಿಯನ್ನು ವೃದ್ಧಿ ಮಾಡುತ್ತೆ. ನಿಮ್ಮ ಏನು ಆಸೆ ಆಕಾಂಕ್ಷೆಗಳು ಮತ್ತು ಕ ಮನೋಕಾಮನೆಗಳನ್ನು ಪುಷ್ಟಿಯನ್ನು ಈ ಕೇವಲ ಇದೊಂದು ಗ್ರಹ ನಿಮಗೆ ತಂದ್ಕೊಡುತ್ತೆ. ಎರಡು ಧನಸ್ಥಾನ, ಏಳು ಸಪ್ತಮ ಅಂದರೆ ನಿಮ್ಮ ವೈವಾಹಿಕ ಜೀವನ, ಹಾಗೆ ನಿಮ್ಮ ದಾಂಪತ್ಯ, ಹಾಗೆ ನಿಮ್ಮ ಎದುರಾಳಿ, ಬಿಸ್ನೆಸ್ಸು, ಇವೆಲ್ಲವನ್ನು ಆಕ್ಟಿವೇಟ್ ಮಾಡುತ್ತೆ. ಹೌದಲ್ವೋ? ಸಂಗಾತಿಯೊಟ್ಟಿಗೆ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಮನೋಭಾವತೆ ಇಲ್ಲ ಅಂತಂದ್ರೆ there is no use ಅಲ್ವಾ? ಬಿಸ್ನೆಸ್ ಚೆನ್ನಾಗಿಲ್ಲ, ಲಾಸ್ ಆಗ್ತಿದೆ ಅಂದರೆ ಅಲ್ಲಿ ಕೂಡ ಮನೋಕಾಮನೆಗಳು ಈಡೇರಲ್ಲ. ಅದು ಎಲ್ಲದಕ್ಕಿಂತ ಮುಖ್ಯವಾಗಿ ಏಕಾದಶ ಭಾವ, ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಫುಲ್ಫಿಲ್ ಮಾಡ್ತಕ್ಕಂಥದ್ದು ಇದೊಂದು ಭಾವ.
ಕೇವಲ ನೀವು ಬುಧನನ್ನು ಅಂದರೆ ಅರ್ಥಾತ್ ವಿಷ್ಣು ಸಹಸ್ರನಾಮ, ಬುಧನ ಆಕ್ಟಿವೇಶನ್ ಮಾಡ್ತಕ್ಕಂಥದ್ದು, ಡಿಫಾಲ್ಟಾಗಿ ನಾನು ಹೇಳ್ದಾಗೆ ಕೊರಿಯಂಡರ್ ಜ್ಯೂಸ್, ಹಾಗೆ ತುಳಸಿ ರಸ, ಇವೆಲ್ಲ ಸ್ವಲ್ಪ ಮಟ್ಟಿಗೆ ನಿಮಗೆ ಪುಷ್ಟಿಯನ್ನು ಕೊಡುತ್ತೆ, ಜ್ಞಾನವನ್ನು ಕೊಡುತ್ತೆ, ಆ್ಯಕ್ಟಿವೇಟ್ ಮಾಡುತ್ತೆ. How to survive in the life ಅಂದರೆ ಕಾಮನೆಗಳನ್ನು ಹೇಗೆ ತೀರಿಸ್ಕೋಬೇಕು ಅಂತಕ್ಕಂಥ ಮನೋಭಾವನೆಯನ್ನು ಕೊಡುತ್ತೆ. ಮೈ ರಿಸರ್ಚ್ ಇದು. ಇದೊಂದು ಮ್ಯಾಕ್ಸಿಮಮ್ ಸರಳವಾಗಿ ನೀವು ವಿಧಾನಗಳನ್ನು ಮಾಡಿಕೊಂಡ್ರೆ ಮ ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ನಾಲ್ಕು ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡಿಕೊಳ್ಳಿ. ಹಾಗೆ ಹರಳು ಹಾಕ್ಕೋಬೇಕಾದ್ರೆ ಕೇರ್ಫುಲ್ಲಾಗಿ ಹಾಕ್ಕೋಬೇಕು. ಹರಳು ಸರ್ವೇ ಸಾಮಾನ್ಯವಾಗಿ ಮೀನರಾಶಿಯವರಿಗೆ ನೋಡ್ಕೋಬೇಕು. ಯೋಗ ಅವಯೋಗಿಗಳನ್ನು ನೋಡಿಕೊಂಡು ನಾವು ಕೊಡ್ತಕ್ಕಂಥದ್ದನ್ನು ಮಾಡಬೇಕಾಗುತ್ತೆ. ಹರಳು ವಿಚಾರದಲ್ಲಿ ಭಾಳ ಕೇರ್ಫುಲ್ಲಾಗಿ ಕೊಡಬೇಕು. ಅಷ್ಟು ಸುಲಭವಾಗಿ ಹರಳು ಹಾಕ್ಕೊಳ್ತಕ್ಕಂಥದ್ದು ನಿಷಿದ್ಧ. ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರಗಳನ್ನು ಸರಳವಾಗಿ ಚಾಂಟ್ ಮಾಡಿ, ವಿಷ್ಣು ಸಹಸ್ರನಾಮವನ್ನು ಚಾಂಟ್ ಮಾಡಿ, ವಿಷ್ಣುವಿನ ಪಾದದ ಒಂದು ಫೋಟೋವನ್ನು ನಿಮ್ಮ ಬಳಿ ಇಟ್ಕೊಳ್ಳಿ. ಅದನ್ನು ಎದ್ದ ತಕ್ಷಣ ವೀಕ್ಷಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಅಫ್ಕೋರ್ಸ್ ನಿಮಗೆ ಖಂಡಿತವಾಗಿ ನಿಮ್ಮ ಮನೋಕಾಮನೆಗಳು ಈಡೇರುತ್ತೆ. ನೋಡಿ, ರೇವತಿ ನಕ್ಷತ್ರ, ಬುಧನ ನಕ್ಷತ್ರ ಅಲ್ಲೇ ಇದೆ, ಹೌದಲ್ವೋ? ಮ್ಯಾಕ್ಸಿಮಮ್ ಈ ಜ್ಞಾನ ಅಂದರೆ ಬುದ್ಧಿಯನ್ನು ಬೆಳೆಸ್ಕೊಂಡಷ್ಟು ಕೂಡ ಆ್ಯಕ್ಟಿವ್ ಆಗ್ತೀರಿ. ಧನಲಾಭ, ಹಾಗೆ ವ್ಯಾಪಾರ ಲಾಭ, ಎಲ್ಲ ಮನೋಕಾಮನೆಗಳು ಈಡೇರ್ತಕ್ಕಂಥದ್ದು ಈ ಮೂಲವಾಗಿ ಮೂಲ ತ್ರಿಕೋಣಗಳು. ವಿಶೇಷವಾಗಿರ್ತಕ್ಕಂಥ ಫಲವನ್ನು ನಾನು ಕೊಟ್ಟಿದ್ದೇನೆ. ನಮ್ಮ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.